ನೋಡಿ, kalthapa ಮಾಡಲು ಅರ್ಧ ಕೆಜಿಯಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. 4 ಸಲ ಇದರ ನೀರನ್ನು ತೆಗೆದು ತೊಳೆದು ಅರ್ಧ ಗಂಟೆಯಷ್ಟು ಅದನ್ನು ನೆನೆಸಲಿಕ್ಕೆ ಇಟ್ಟಿದ್ದೇನೆ. ನೆನೆಸಿದ ಅಕ್ಕಿಯನ್ನು ಕಡಿಯಲು ಗ್ರೈಂಡರಲ್ಲಿ ಹಾಕ್ತಾ ಇದ್ದೇನೆ. ಒಂದು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅಕ್ಕಿಯನ್ನು ಕಡಿತಾ ಇದ್ದೇನೆ. 2 ದೊಡ್ಡ ಗಾತ್ರದ ಈರುಳ್ಳಿಯನ್ನು ತಗೊಂಡಿದ್ದೇನೆ. 2 ತಗೊಂಡಿದ್ದೇನೆ ಯಾಕೆ ಅಂತ ಹೇಳಿದ್ರೆ, ನೀರುಳ್ಳಿಯನ್ನು ಹಾಕುವುದರಿಂದ kalthapa ಒಳ್ಳೆಯ ರೀತಿಯಲ್ಲಿ ಅದರ ಪರಿಮಳ ಮತ್ತು ಟೇಸ್ಟಿಯಾಗಿ ಬರ್ತದೆ. ಅದಕ್ಕೋಸ್ಕರ 2 ಈರುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನೀಗ ನಾವು ಕಟ್ ಮಾಡಿ ಇಡುವ. ಕಟ್ ಮಾಡುವುದು ಹೇಗೆ ಅಂತ ಹೇಳಿದ್ರೆ, ತುಂಬಾ ಸಪೂರಕ್ಕೆ ಕಟ್ ಮಾಡಬೇಕು, ಇಲ್ಲದಿದ್ರೆ ಅದು ಟೇಸ್ಟ್ ಬರುವುದಿಲ್ಲ ದಪ್ಪ ಇದ್ರೆ. ಅದಕ್ಕೋಸ್ಕರ ಸಪೂರ ರೀತಿಯಲ್ಲಿ ಅದನ್ನು ಕಟ್ ಮಾಡಬೇಕು. ಬನ್ನಿ ಈಗ ಕಟ್ ಮಾಡುವ. ನೋಡಿ, ಈ ರೀತಿ ತೆಳುವಾಗಿ ಸಪೂರಕ್ಕೆ ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಅಕ್ಕಿ ನುಣ್ಣಗೆ ಕಡ್ದಿದೆ. ದೋಸೆಗೆ ಯಾವ ರೀತಿ ಹಿಟ್ಟು ಇರ್ತದೆ ಆ ರೀತಿ ಹಿಟ್ಟು ಆಗಿದೆ. ಇಷ್ಟು ಸಾಕು ನಮಗೆ. ನೋಡಿ, kalthapa ಮಾಡಲು ಈ ರೀತಿಯ ಪಾತ್ರೆ ಬೇಕಾಗ್ತದೆ. ಈ ರೀತಿ ಪಾತ್ರೆ ಇದ್ರೆ ಮಾತ್ರ kalthapa ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲದಿದ್ರೆ ಆಗುದಿಲ್ಲ. ನೋಡಿ, ಬೆಂಕಿಯಲ್ಲಿ ಇಡ್ತಿದ್ದೇನೆ, ಒಲೆಯಲ್ಲೇ ಮಾಡ್ತಿದ್ದೇನೆ. ನೋಡಿ, ಕಾವಲಿ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಲಿಕ್ಕೆ ಉಂಟು. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಫ್ರೈ ಮಾಡಬೇಕು. ಆಗ ಕಟ್ ಮಾಡಿದಂತಹ ನೀರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇದು ಒಳ್ಳೆದು, ಇದು ಫ್ರೈ ಆಗಬೇಕು. ಒಳ್ಳೆ ಫ್ರೈ ಆದರೆ ಮಾತ್ರ ಅದು ಟೇಸ್ಟ್ ಬರುವಂಥದ್ದು, ಇಲ್ಲಾಂದ್ರೆ ಟೇಸ್ಟ್ ಬರುವುದಿಲ್ಲ. ನೀರುಳ್ಳಿ ಫ್ರೈ ಆಗುವಾಗವೇ ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ನೋಡಿ, ಒಳ್ಳೆ ರೀತಿ ಫ್ರೈ ಆಯಿತು. ಈಗ ಇದಕ್ಕೆ ಆಗ ನಾವು ಮಾಡಿಟ್ಟಂತಹ ಹಿಟ್ಟನ್ನು ಹಾಕಬೇಕು. ಇನ್ನೆಂತ ಮಾಡ್ಬೇಕಂತ ಹೇಳಿದ್ರೆ, ಅದಕ್ಕೆ ಮೇಲೆ ಒಂದು ಮುಚ್ಚಳದಲ್ಲಿ ಮುಚ್ಚಬೇಕು. ಮೇಲೆ ಮುಚ್ಚಳ ಮುಚ್ಚಿ ತೆಂಗಿನಕಾಯಿ ಸಿಪ್ಪೆ ನೋಡಿರ್ಬೋದು, ಅದನ್ನು ಮೇಲೆ ಇಡಬೇಕು. ನೋಡಿ, ಕೆಳಗೆ ಬೆಂಕಿ ಜಾಸ್ತಿ ಹಾಕುದು ಬೇಡ, ಕೆಳಗೆ ಸ್ವಲ್ಪ ಇದ್ರೆ ಸಾಕಾಗ್ತದೆ. ಮೇಲೆ ಅದಕ್ಕೆ ಬೆಂಕಿ ಒಳ್ಳೆ ರೀತಿಯಲ್ಲಿ ಹಾಕಬೇಕು. ಕೆಂಡ ಇದ್ರೆ ಕೆಂಡ ಹಾಕ್ಲಿಕ್ಕೆ ಆಗ್ತದೆ. ಇಲ್ಲಿ ನಮ್ಮಲ್ಲಿ ಕೆಂಡ ಇಲ್ಲ ಈಗ, ಅದಕ್ಕೋಸ್ಕರ ತೆಂಗಿನಕಾಯಿ ಸಿಪ್ಪೆಯನ್ನು ಇಡ್ತಾ ಇದ್ದೇನೆ.
ನೋಡಿ, ಬೆಂಕಿ ಹಾಕಿದೆ, ಮೇಲೆ ಹಾಕಿದ್ದೇನೆ ಸಹ ಕೆಳಗೆ ಸಹ ಬೆಂಕಿ ಸ್ವಲ್ಪ ಸ್ವಲ್ಪ ಉರಿತಾ ಉಂಟು. ಇನ್ನು ಅದು ಬೇಯುವ ತನಕ ಅದು ಹೀಗೆ ಇರಲಿ. ಅದು ಏನು ಮಾಡಬೇಕಂತ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಅದು ಅದರಷ್ಟಕ್ಕೆ ಉರಿತಾ ಇರ್ತದೆ.
ನೋಡಿ, kalthapa ಈ ರೀತಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹ ಕೊಡಿ.